ರಾಜ್ಯದ ರಾಜಕೀಯ ನಾಯಕರಿಗೆ ಹನಿ ಟ್ರ್ಯಾಪ್ ವಿಚಾರಕ್ಕೆ ಸಂಬಂಧಿಸಿದಂತೆ ಉಡುಪಿಯಲ್ಲಿ ಮಾಜಿ ಸಚಿವ ಜಯಪ್ರಕಾಶ್ ಹೆಗ್ಡೆ ಪ್ರತಿಕ್ರಿಯೆ ನೀಡಿದ್ದಾರೆ. ಹನಿ ಟ್ರ್ಯಾಪ್ನಂತಹ ಪರಿಸ್ಥಿತಿ ಯಾರಿಗೂ ಬರೋದು ಬೇಡ, ಇಂತಹ ಹನಿ ಟ್ರ್ಯಾಪ್ಗೆ ಸಿಕ್ಕಿ ಹಾಕಿಕೊಳ್ಬಾರದು, ತನಿಖೆ ಮಾಡುತ್ತೇವೆ, ಕ್ರಮ ಕೈಗೊಳ್ಳುತ್ತೇವೆಂದು ಸರ್ಕಾರ ಹೇಳಿದೆ. ಇದರ ಜೊತೆಗೆ ವಿಧಾನಸಭೆಯಲ್ಲಿ ಮುಖ್ಯಮಂತ್ರಿಗಳು ಭದ್ರತೆ ಕೊಡುವ ಭರವಸೆ ನೀಡಿದ್ದಾರೆ. ಯಾರು ಹನಿ ಟ್ರ್ಯಾಪ್ ಮಾಡಿದ್ದಾರೆ ಎಂದು ಗೊತ್ತಿದ್ರೆ ಹೇಳಲಿ, ನಮ್ಮ ಕಾಲ ನೆನಪಾಗ್ತದೆ. ದೊಂದು ಎಂತಹ ರಾಜಕೀಯ ಕಾಲ ಇತ್ತು, ಈಗ ಬದಲಾವಣೆ ನೋಡುವಾಗ ಬೇಸರವಾಗ್ತದೆ. ಜನಪ್ರತಿನಿಧಿಗಳ ಆಯ್ಕೆ ಮಾಡುವಾಗ ಜನರು ಎಚ್ಚೆತ್ತುಕೊಳ್ಳಬೇಕು. ಟ್ರ್ಯಾಪ್ ಮಾಡಿದವರದು ತಪ್ಪ, ಟ್ರ್ಯಾಪ್ ಆದವರದು ತಪ್ಪ, ನಾವೇ ಜಾಗೃತರಾಗಬೇಕು, ಟೆಂಪ್ಟ್ ಆಗಬಾರ್ದು. ಪ್ರಲೋಭನೆ ಎಂಬುದು ಭಯಾನಕ ಎಂದು ಹೇಳಿದ್ದಾರೆ.
ಇದು ವಿಷಯ
ಅದು ಅವರು ವಿಧಾನಸಭೆಯಲ್ಲಿ ಹೇಳಿದಂಥದ್ದು ರಾಜಣ್ಣ ಅವರು. ಪ್ರಾಯಶಃ ನನಗೆ ಅದರ ಬಗ್ಗೆ ಮಾಹಿತಿ ಇಲ್ಲ, ನೀವು ಅವರನ್ನೇ ಕೇಳಿದ್ರೆ ಉತ್ತರ ಸಿಗ್ಬೋದು ಅಂತ ಕಾಣ್ತದೆ.
ಅಲ್ಲ ಸರ್. ಈಗ ನಾನು ಈಗ ಯಾರು ಸಿ ಡಿ ಅದು ವಿಷಯ ಅಲ್ಲ. ನಾನು ಕೇಳುವುದಂದ್ರೆ ಒಂದು ಸರ್ಕಾರ, ಸರ್ಕಾರದ ಮಂತ್ರಿಗೆ ಈ ಪರಿಸ್ಥಿತಿ ಬಂದರೆ ಅಂತೇಳಿ ಅದರ ಬಗ್ಗೆ ನೀವು ಏನು?
ಸಾರ್ವಜನಿಕರ ಪ್ರಶ್ನೆ ಹೆಂಗೆ ಅಂತ ಸರ್.
ಸರ್ಕಾರ ಅಲ್ಲ, ಯಾರಿಗೂ ಅಂಥದ್ದು ಆಗಬಾರ್ದು, ಬಟ್ ಅಂಥ ಹನಿ ಟ್ರಾಫಿಕ್ ಸಿಕ್ಕಾಕೊಳ್ಳಬಾರ್ದು, ಎರಡೂ ಹೌದು. ನಾವೇ ಜಾಗ್ರತೆ ಇರಬೇಕಾಗ್ತದೆ ಭಾಳಷ್ಟು. ಒಂದು ಮತ್ತು ತನಿಖೆ, ಸರ್ಕಾರ ತನಿಖೆ ಮಾಡ್ತೇವೆ ಅಂತ ಹೇಳಿ ಆಗಿದೆ. ಈಗ ಮುಖ್ಯಮಂತ್ರಿಗಳು ರಕ್ಷಣೆಯನ್ನು ಕೊಡ್ತೇವೆ ಅಂತ ನೀವು ವಿಧಾನಸಭೆಯಲ್ಲಿ ಹೇಳಿದ್ದಾರೆ. ಅದರಿಂದ ಮುಂದಿನ ತನಿಖೆಯನ್ನು ಪ್ಲಸ್ ಕ್ರಮ ಕೈಗೊಳ್ಳುವಂಥದ್ದು ಸರ್ಕಾರ.
ಸರ್ಕಾರದ ಒಳಗೆ ಇರುವವರು ಇದನ್ನು ಮಾಡಿಸಿದ್ದಾರೆ ಅಂತಲೂ ಒಂದು ಆರೋಪ.
ನಂಗೆ ಗೊತ್ತಿಲ್ಲ, ನಾನು ಅದಕ್ಕೆ ಉತ್ತರ ಹೇಳಲಿಕ್ಕಾಗೋದಿಲ್ಲ. ಯಾಕಂದರೆ ಯಾರು ಹೇಳಿದ್ದಾರೆ ಅವರೇ ಅದನ್ನು ಅದಕ್ಕೆ ಉತ್ತರವನ್ನು ಕೊಡ್ಬೋದಾಗ್ತದೆ. ಬಿಟ್ಟರೆ ಅವ್ರಿಗೆ ಗೊತ್ತಿರಬೇಕು, ಗೊತ್ತಿದ್ರೆ ಹೇಳಲಿ ಅವರು. ನನಗೆ ನಮ್ಮ ಕಾಲದೇ ವಾಪಸ್ಸು, I go back to those days. ನಮ್ಮ ಕಾಲಕ್ಕೆ ವಾಪಸ್ ಹೋಗುವಾಗ ಅದೆಂಥ ಕಾಲ ಇತ್ತು ಇದು.